ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಕನ್ನಡ ಕುಲಕೋಟಿ ಜನತೆಗೆ ನಿಮ್ಮ ಮನೆಯ ಮಗಳು ಸುಶೀಲ ಮಾಡುವ ನಮಸ್ಕಾರಗಳು. ಲೈವ್ ಬರುವ ವಿಚಾರ ಏನಪ್ಪ ಅಂತ ಅಂದರೆ, ಇವತ್ತು ಸಾಕಷ್ಟು ಹೆಣ್ಮಕ್ಳುಗಳು ಸಫರ್ ಪಡ್ತಾ ಇದ್ದಾರೆ. ಬರೀ ಅವರ ಜೀವನನ ಒಂದು ಮನೆಗಾಗಿ, ಮಕ್ಳಿಗಾಗಿ, ಗಂಡನಿಗಾಗಿ, ಎಲ್ಲರಿಗೋಸ್ಕರನೂ, ಒಂದು ಫ್ಯಾಮಿಲಿಗೋಸ್ಕರ ಮುಡುಪಾಗಿ ಇಟ್ಟಿರುವಂಥ ಒಂದು ಏಕೈಕ ಒಂದು ಹೆಣ್ಮಕ್ಳು ಅಂತ ಅಂದರೆ ಅದು ನಮ್ಮ ಹೆಣ್ಮಕ್ಳುಗಳು. ಅವ್ರುಗಳಿಗೆ ಇಷ್ಟೊಂದು ದೌರ್ಜನ್ಯಗಳಾಗ್ತಾ ಇದೆಯಲ್ಲ, ಅವ್ರಿಗೆ ಇಷ್ಟೊಂದು ಸಮಸ್ಯೆಗಳಾಗ್ತಾ ಇದೆಯಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ನೀವು ಯಾರು ಮನುಷ್ಯರಲ್ವಾ? ಮನುಷ್ಯತ್ವ ಇರುವಂತಹ ಯಾವುದೇ ಗಂಡಸಾಗಲಿ ಈ ಥರ ಕೃತ್ಯಕ್ಕೆ ಕೈ ಹಾಕಬಾರ್ದು. ಕಾನೂನಲ್ಲಿ ಅವರಿಗೆ ಸಾಕಷ್ಟು ಶಿಕ್ಷೆಗಳಿದ್ದಾವೆ. ಅದನ್ನು ಈಗ ಒಂದು ಹೆಣ್ಮಗಳಿಗೆ ಒಂದು ದೌರ್ಜನ್ಯ ಆಗಿದೆ, ಒಂದು ಗಂಡ ಹೊಡೆದ್ನೋ ಇಲ್ಲ ಕೊಲೆ ಮಾಡಿದ್ನೋ, ಒಂದು ಹಿಂಸೆ ಕೊಟ್ಟನೋ, ಅತ್ತೆ ಮಾವ ಒಂದು ಅವ್ರನ್ನ ಕೊಲೆ ಮಾಡಿ ಸಾಯಿಸೋದಾಗಿರ್ಬೋದು, ಒಂದು ಪ್ರತಿಯೊಂದು ಸಮಸ್ಯೆಗಳಿಗೆ ಒಳಗಾಗ್ತಾ ಇರುವಂತಹ ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕದೇ ಇಲ್ವಾ ಈ ಭೂಮಿ ಮೇಲೆ? ಈ ಪ್ರಜಾಪ್ರಭುತ್ವದಲ್ಲಿ ನಾವು ಎಲ್ಲರೂ ಬಾಳ್ತಾ ಇದ್ದೀವಲ್ಲ, ಎಲ್ಲಿವರೆಗೆ ಅನ್ಯಾಯ ಸೇರಿಸ್ಕೊಂಡು ಹೋಗಬೇಕು, ದೌರ್ಜನ್ಯಗಳನ್ನ ಸೇರಿಸ್ಕೊಂಡು ಹೋಗಬೇಕು? ಮಾಡುವಂಥ ಅನಾಚಾರಗಳನ್ನ, ನಮ್ಮ ಕಣ್ಮುಂದೆ ಕೃತ್ಯಗಳನ್ನ ಮಾಡ್ತಾ ಇದ್ರು, ನಡೀತಾ ಇದ್ರು ಎಲ್ಲಿವರೆಗೆ ಸೇರಿಸ್ಕೊಂಡು ಹೋಗಬೇಕು? ಇದು ನಮ್ಮ ಕಾನೂನಲ್ಲಿ ಅವ್ರಿಗೆ ಶಿಕ್ಷೆಗಳಿಲ್ವಾ? ಶಿಕ್ಷೆ ಇದ್ರೂ ಅವರು ಅವ್ರನ್ನ ಕಾನೂನು ಅಡಿಲಿ ತಗೊಂಡು ಅವ್ರಿಗೆ ಶಿಕ್ಷೆ ಕೊಡ್ಸೋಕ್ಕಾಗ್ತಾ ಇಲ್ವಾ ಇವತ್ತಿನ ಪರಿಸ್ಥಿತಿಲಿ? ದುಡ್ಡಿರೋರ್ಗೊಂದು ನ್ಯಾಯ, ದುಡ್ಡು ಇಲ್ಲದೆ ಇರೋರಿಗೆ ಒಂದು ನ್ಯಾಯನ, ಶ್ರೀಮಂತರಿಗೆ ಒಂದು ನ್ಯಾಯ, ಕಟ್ಟ ಕಡೆಯ ಜನಾಂಗದಲ್ಲಿ ಹುಟ್ಟಿರುವಂತಹ ಒಂದು ಹೆಣ್ಮಕ್ಳಿಗೆ ಒಂದು ನ್ಯಾಯನ? ಎಲ್ಲಿದೆ ನಮ್ಮ ಸಂಸ್ಕೃತಿ? ಏನಾಗ್ತಾ ಇದೆ? ಇಷ್ಟೆಲ್ಲ ಅನ್ಯಾಯ, ಇಷ್ಟೆಲ್ಲ ಸಮಸ್ಯೆಗಳು. ಮೊನ್ನೆ ಒಂದು ಹೆಣ್ಮಗಳಿಗೆ ಅಷ್ಟು ಹೀನಾಮಾಯವಾಗಿ ಅಷ್ಟು ಕೊಲೆ ಮಾಡಿ, ಅಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನೀವು ಒಂದಿನ ಸಾಯ್ಬೇಕೇ ಅಲ್ವಾ? ನೀವು ಇಲ್ಲೇ ಇರ್ತೀರಾ? ಇಲ್ಲೇ ಮಳೆ ಹೊಡ್ಕೊಂಡು ಯಾರು ಕೂತ್ಕೊಳ್ತೀರಾ? ಈಗ ಅವರು ಸತ್ತರು, ನಾಳೆ ನೀವು ಸಾಯ್ತೀರಲ್ವಾ? ನೀವು ಕೊಲೆ ಆಗಿ ಸಾಯ್ತಿರೋ, ಮತ್ತು ಒಂದು ಆಕ್ಸಿಡೆಂಟ್ ಆಗಿ ಸಾಯ್ತಿರೋ, ಇಲ್ಲ ನಿಮ್ಮನ್ನೇ ಯಾರಾದರೂ ಸಾಯಿಸ್ತಾರೋ, ಇಲ್ಲ ನೀವು ಮಲಗಿದ್ದಂಗೆ ಹಂಗೆ ಸತ್ತೋಗ್ತೀರೋ, ಎಲ್ಲರಿಗೂ ಒಂದು ಸಾವು ಸಾವೇನೆ.
ಯಾವ ಮನುಷ್ಯನೂ ಇಲ್ಲಿ ಭೂಮಿ ಮೇಲೆ ಬದುಕಲ್ಲ. ಒಂದಲ್ಲ ಒಂದು ಕಾರಣದಿಂದ ಮನುಷ್ಯ ನಾವು ಹೆಂಗೆ ಹುಟ್ಟಿ ಭೂಮಿ ಮೇಲೆ ಬರ್ತೀವೋ ಹಾಗೇನೆ ಮತ್ತೆ ನಾವು ಭೂಮಿಗೆ ಹೋಗಲೇಬೇಕು. ಅಂಥ ಒಂದು ಪರಿಸ್ಥಿತಿ ಇರುವಾಗ ನೀವು ಯಾಕೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಮಾಡ್ತೀರಾ? ಯಾಕೆ ರೇಪ್ ಮಾಡ್ತೀರಾ? ಯಾಕೆ ಅವ್ರನ್ನ ಕೊಲೆ ಸುಲಿಗೆಗಳು ಮಾಡ್ತೀರಾ? ಯಾಕೆ ಮನೆಯಲ್ಲಿ ಕುಡ್ಕೊಂಬಂದು ಒಂದು ಅವ್ರಿಗೆ ಕೊಡಬಾರ್ದೇ ಇರೋಂಥ ಟಾರ್ಚರ್ಗಳು ಕೊಡ್ತೀರಾ? ಕೊಡಬಾರ್ದೇ ಇರೋಂಥ ಹಿಂಸೆಗಳು ಯಾಕೆ ಕೊಡ್ತಾ ಇದ್ದೀರಾ? ನಿಮ್ಮ ಮನೆ ಬೆಳಗಕ್ಕೆ ಬಂದಿರುವಂತಹ ಹೆಣ್ಣು ಮಕ್ಕಳಿಗೆ ನೀವು ಈ ಥರ ಶಿಕ್ಷೆಗಳು ಕೊಟ್ಟರೆ ಮತ್ತೆ ಹೆಂಗೆ ಜೀವನ ಮಾಡೋದು? ಹೆಂಗೆ ಪ್ರಜಾಪ್ರಭುತ್ವ ಹೆಂಗೆ ಬೆಳೆಯುತ್ತೆ? ಹೆಂಗೆ ಸಮಾನತೆ ಅನ್ನೋದು ಎಲ್ಲಿದೆ? ಇನ್ನೂ ಸಮಾನತೆ ಇನ್ನೂ ಸಿಕ್ಕಿಲ್ಲ. ಆದ್ರೂ ಬಾಬಾ ಸಾಹೇಬರು ಒಂದು ಹೆಣ್ಮಕ್ಳಿಗೆ ಒಂದು ಹಕ್ಕು ಕೊಟ್ಟಿದ್ದಾರೆ, ಜೀವನ ಮಾಡುವಂತಹ ಒಂದು ಹಕ್ಕು ಕೊಟ್ಟಿದೆ ನಮ್ಮ ಸಂವಿಧಾನದ ಅಡಿಯಲ್ಲಿ. ಅದು ನಿಮಗೆ ಯಾರಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಬರೀ ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ರೆ ನೀವು ಮತ್ತೆ ಹೆಣ್ಮಕ್ಳುಗಳ ಹೆಂಗ್ರಿ ಜೀವನ ಮಾಡೋದು, ಹೆಂಗ್ರಿ ಸಂಸಾರಗಳು ಮಾಡೋದು? ಯಾಕ್ರಿ ಮದುವೆ ಮಾಡ್ಕೋಬೇಕು ಅವರು? ಮದುವೆ ಮಾಡ್ಕೊಳ್ಳೋದು ಯಾಕೆ? ಮಕ್ಳಿಗೆ ಜನ್ಮ ಕೊಡೋದು ಯಾಕೆ? ನಿಮ್ಮ ಕುಟುಂಬಗಳನ್ನು ಸಾಕೋದು ಹೇಗೆ? ಮತ್ತು ಎಲ್ಲಿದೆ ನ್ಯಾಯ, ಎಲ್ಲಿದೆ ರಕ್ಷಣೆ? ನೀವೇ ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಕೊಟ್ಟಿಲ್ಲ ಅಂತ ಅಂದಮೇಲೆ ಮತ್ತೆ ಯಾಕೆ ಈ ಜೀವನ ಯಾಕೆ? ಇವಾಗ ಹೆಣ್ಣು ಸಿಕ್ಕಲಿಲ್ಲ, ಹೆಣ್ಣು ಸಿಕ್ಕಲಿಲ್ಲಪ್ಪ ಅಂತ ಹೊಡೆದಾಡ್ತೀರ. ಹೆಣ್ಣಿಗೋಸ್ಕರ ಇಷ್ಟೆಲ್ಲ ಅನ್ಯಾಯಗಳು ಆಗ್ತಾ ಇದ್ರು ಅದನ್ನು ತಡೆ ಹಿಡಿಯೋಕ್ಕೆ ಇನ್ನೂ ಯಾರು ಹುಟ್ಟಿಲ್ವಾ? ಇದೆಲ್ಲ ನೋಡಬೇಕಾಗಿರೋಂಥ ವಿಚಾರಗಳು ಬಂಧುಗಳೇ. ನನ್ನ ಉದ್ದೇಶ ಒಂದೇ, ಎಲ್ಲಿ ಅನ್ಯಾಯ, ಎಲ್ಲಿ ಅಕ್ರಮ, ಎಲ್ಲಿ ದೌರ್ಜನ್ಯ ಒಂದು ಹೆಣ್ಮಕ್ಳಿಗೆ ಆಗುತ್ತೆ, ನಾವು ಅಲ್ಲಿ ಧ್ವನಿ ಎತ್ತಂಥ ಕೆಲಸಗಳ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಇನ್ನು ಮುಂದೆನೂ ಕೂಡ ನಾವು ಬದುಕಿರೋವರೆಗೂ ಮಾಡ್ತಾನೆ ಇರ್ತೀವಿ ಅಂತ ಒಂದು ವಿಚಾರಗಳನ್ನ ನಿಮ್ಮ ಮುಂದೆ, ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗ.